ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಹೊಚ್ಚ ಹೊಸ ವಿಡಿಯೋ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಜಗತ್ರಕ್ಷಕ ಪರಶಿವ ಮೂರ್ತಿಯ ವಾಹನ ಬಂದು ನಂದಿ ಮಹಾರಾಜ. ಈ ನಂದಿ ಮಹಾರಾಜ ಪರಶಿವನಿಗೆ ಹೇಗೆ ಯಾವ ರೀತಿ ವಾಹನ ಆದರು, ಅದಕ್ಕಿಂತ ಮುಂಚೆ ಅವರು ಏನಾಗಿದ್ರು, ಅವರಿಗೂ ಪರಶಿವನಿಗೂ ಯಾವ ರೀತಿ ನಂಟು ಬೆಳೀತು, ಬನ್ನಿ ಈ ಒಂದು ಮಾಹಿತಿನ ಇವತ್ತು ತಿಳಿಸ್ಕೊಡ್ತೇನೆ. ಶಿವಪುರಾಣದ ಪ್ರಕಾರ ಶಿಲದ ಎಂಬ ಒಬ್ಬ ಋಷಿಮುನಿ ಇರ್ತಾರೆ. ಅವರು ಅಪ್ರತಿಮ ಶಿವಭಕ್ತ ಆಗಿರ್ತಾರೆ. ಅನೇಕ ತಪಸ್ಸುಗಳನ್ನ ಮಾಡಿ ಶಿವನ ಅನುಗ್ರಹಕ್ಕೆ ಒಳಗಾಗಿರ್ತಾರೆ. ಹಾಗೂ ಶಿಲದ ಋಷಿಮುನಿ ಏನಿರ್ತಾರೆ ಅವರು ಬ್ರಹ್ಮಚಾರಿಯನ್ನ ಸ್ವೀಕರಿಸಿರ್ತಾರೆ ಹಾಗೂ ಮದುವೆ ಕೂಡ ಆಗಿರಲ್ಲ. ಅವರಿಗೆ ವಯಸ್ಸಾಗಿರುವಂತ ಒಂದು ತಾಯಿ ಇರ್ತಾರೆ. ಆ ತಾಯಿ ಜೊತೆ ಅವರು ಒಂದು ಘೋರವಾದ ಅರಣ್ಯದಲ್ಲಿ ಒಂದು ಗುಡಿಸಲನ್ನು ಹಾಕೊಂಡು ಶಿವನ ಆರಾಧನೆ ಮಾಡಿಕೊಂಡು ಅವರ ಒಂದು ಜೀವನನ ನಡೆಸ್ತಾ ಇರ್ತಾರೆ. ಅವರು ಸಂಧ್ಯಾಕಾಲದ ಶಿವ ಪೂಜೆಗೆ ಅವ್ರ ತಾಯಿಯೊಡನೆ ಅರಣ್ಯಕ್ಕೆ ತೆರಳಿ ಹೂವು ಹಾಗೂ ಹಣ್ಣನ್ನು ತಗೊಂಡ್ಬರ್ಬೇಕಾದ್ರೆ ಎದುರುಗಡೆ ಒಬ್ಬ ಋಷಿಮುನಿ ಒಂದು ಮಗುನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಮಗುವನ್ನು ನೋಡಿ ಶಿಲದ ಋಷಿಮುನಿಯವರ ತಾಯಿ ಅವರನ್ನ ಕೇಳ್ತಾರೆ, ನೀನು ಬ್ರಹ್ಮಚರ್ಯ ಸ್ವೀಕರಿಸಬಾರ್ದಾಗಿತ್ತು, ನನಗೆ ಮೊಮ್ಮಗು ನೋಡುವ ಆಸೆಯಾಗಿದೆ, ನಾನು ಇನ್ನೇನು ಈಗಲೂ ಆಗಲೂ ಸಾಯ್ತೀನಿ, ನನಗೆ ಮೊಮ್ಮಗು ನೋಡಬೇಕು, ನೀನು ನನಗೆ ಮೊಮ್ಮಗುನ ತಂದುಕೊಡು, ಮಗನಾಗಿ ಇದನ್ನ ನನಗೆ ನೀನು ಪಾಲನೆ ಮಾಡುವಂತ ಒಂದು ಮಾತನ್ನ ಹೇಳ್ತಾರೆ. ಶಿಲದ ಋಷಿಮುನಿ ತಾಯಿಯ ಆಸೆಯನ್ನು ಪರಿಪೂರ್ಣ ಮಾಡ್ಲಿಕ್ಕೆ ಯೋಚನೆ ಮಾಡಿ ಒಂದು ಘೋರವಾದ ತಪಸ್ಸನ್ನ ಮಾಡಿ ಶಿವನಿಂದ ಒಂದು ಮಗನ ನಾನು ಪಡಿಬೇಕು ಅನ್ನೋದು ಒಂದು ಅವ್ರ ಮನಸ್ಸಿಗೆ ಬಂದು ಘೋರವಾದ ತಪಸ್ಸಿಗೆ ಕೂರ್ತಾರೆ. ಎಷ್ಟೋ ಕಾಲಗಳ ಶಿವನಲ್ಲಿ ತಪಸ್ಸು ಮಾಡಿ ಶಿವನನ್ನು ಒಲಿಸ್ಕೋತಾರೆ. ಆ ಋಷಿಮುನಿಯ ಒಂದು ತಪಸ್ಸನ್ನು ನೋಡಿ ಪರಶಿವ ಅವ್ರ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ನಿನಗೆ ಏನ್ ವರ ಬೇಕು ಅಂತ ಕೇಳಿದಾಗ ಅವ್ರ ತಾಯಿ ಹತ್ರ ತಗೊಂಡಿರುವಂತ ಮಾತು ವಾಕ್ಯ ಏನ್ ಕೊಟ್ಟಿರ್ತಾರೆ ಅದನ್ನ ಶಿವನಿಗೆ ಹೇಳಿ, ನನಗೆ ಒಂದು ಮಗುನ ನೀನು ದಾನವಾಗಿ ವರವಾಗಿ ಕೊಡು ತಂದೆ ಅಂತ ಕೇಳ್ತಾರೆ. ಪರಶಿವ ನಾನು ಕೊಡ್ತೀನಿ, ಆದರೆ ಅದರ ಮೇಲೆ ಒಂದು ಷರತ್ತು ಅಂತ ಹೇಳ್ತಾರೆ. ಸರಿ, ಪರಶಿವನ ಒಂದು ಷರತ್ತಿಗೆ ಒಪ್ಪಿದ ಶಿಲದ ಋಷಿಮುನಿ ಕೇಳ್ತಾರೆ, ಏನು ತಂದೆ ಆ ಷರತ್ತು ಅಂತ. ಆ ಹುಡುಗದ ಹದಿಹರೆಯರ ವಯಸ್ಸು ಮುಗಿದ ನಂತರ ಅವನು ನನ್ನ ಸೇವೆಗೆ ನೀನು ಕಳಿಸ್ಕೊಡ್ಬೇಕು, ಅಲ್ಲಿಂದ ನಾನು ಕರ್ಕೋತೀನಿ ಅಂತ ಹೇಳ್ತಾರೆ. ಆಯ್ತು ಅಂತ ಒಪ್ಕೊಂಡು ಒಂದು ಮಗುನ ವರವಾಗಿ ಪರಶಿವ ಅವರಿಗೆ ನೀಡ್ತಾರೆ. ಮರುದಿನ ಎಂದಿನಂತೆ ಶಿಲದ ಋಷಿಮುನಿ ಮತ್ತು ಅವರ ತಾಯಿ ಶಿವಲಿಂಗಕ್ಕೆ ಪೂಜೆ ಮಾಡೋಕೆ ಹೋಗ್ಬೇಕಾದ್ರೆ ಶಿವಲಿಂಗದ ಮುಂದೆ ಒಂದು ಮಗು ಇರುತ್ತೆ. ಆ ಮಗುನ ಎತ್ಕೊಂಡು ಪೋಷಣೆ ಮಾಡಿ ಬೆಳೆಸ್ತಾ ಇರ್ತಾರೆ. ಹಂಗೆ ಆ ಮಗುಗೆ ನಂದಿ ಅಂತ ಹೆಸರನ್ನ ಇಡ್ತಾರೆ. ಆ ಒಂದು ಹುಡುಗ ಬೆಳೀತಾ ಬೆಳೀತಾ ತನ್ನ ಹದಿಹರೆಯದ ವಯಸ್ಸನ್ನ ಮುಗಿಸ್ತಾನೆ. ಯಾವ ರೀತಿ ಅಂತಂದ್ರೆ ಅವರ ತಂದೆಯಲ್ಲಿ ಯಾವ ರೀತಿ ಶಿವನ ಒಂದು ಭಕ್ತಿ ತುಂಬಿತ್ತು ಅದೇ ರೀತಿ ಇವನಲ್ಲೂ ಕೂಡ ಆ ಒಂದು ಶಿವ ಭಕ್ತಿ ತುಂಬಿ ಅವನಿಗೆ ಯಾವ ರೀತಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರೋ ಹಾಗೆ ಅಕ್ಕಪಕ್ಕದ ಆ ಗುಡಿಸಿನ ಮಕ್ಕಳಿಗೆ ಶಿವನ ಒಂದು ಧ್ಯಾನದ ಮಂತ್ರಗಳನ್ನು ಹೇಳ್ಕೊಡೋದಾಗಿರ್ಬೋದು. ಈ ರೀತಿಯ ಹುಡುಗ ಬೆಳೀತಾ ಹೋಗಿ ತನ್ನ ಹದಿಹರೆಯದ ವಯಸ್ಸು ಮುಗಿತಾನೆ. ಅವಾಗ ಅವ್ರ ತಂದೆ ಹಾಗೂ ಅವರ ಅಜ್ಜಿಗೆ ವಿಚಾರ ತಿಳಿದು ಒಂದು ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಇನ್ನೇನು ಇವನು ಪರಶಿವನ ಹತ್ರ ಹೋಗುವಂತಹ ಒಂದು ಸಮಯ ಬಂತು, ಇವನು ಹೋಗ್ತಾನೆ ಅಂತ ಅವ್ರಿಗೆ ಗೊತ್ತಾಗಿ ತುಂಬಾ ದುಃಖಿತರಾಗ್ತಾರೆ. ಅವಾಗ ಋಷಿಮುನಿ ಕರೆದು ಅವನನ್ನ ಏನು ವರ್ತಮಾನ ನಡೆದಿತ್ತು ಅಂದ್ರೆ ಅವನು ಯಾವ ರೀತಿ ಜನಿಸ್ತಾ, ಯಾವ್ದಕ್ಕಾಗಿ ಜನಿಸ್ತಾ, ಆ ವಿಚಾರ ಎಲ್ಲ ತಿಳ್ಕೊಂಡು ಅವನಿಗೆ ಹೇಳ್ತಾನೆ, ನೀನು ನನ್ನ ಮಗ ಅಲ್ಲ ಮಗು, ಶಿವನ ಮಗು, ನೀನು ಶಿವನ ಅನುಗ್ರಹದಿಂದ ನೀನು ಹುಟ್ಟಿದ್ದು, ಈಗ ನೀನು ಅವನ ಹತ್ರ ಹೋಗುವಂತ ಸಮಯ ಬಂದಿದೆ, ಹೋಗಿ ತಪಸ್ಸಿಗೆ ಕೂರು, ಶಿವನ ಒಂದು ಕೋರಿಕೆನ ಈಡೇರಿಸು ಅಂತ ಹೇಳಿ ಅವನ್ನ ತಪಸ್ಸಿಗೆ ಕಳಿಸ್ತಾರೆ.
ಆ ನಂದಿ ತಂದೆ ಮಾತನ್ನ ನಡೆಸ್ಕೊಳ್ಳೋಕ್ಕೋಸ್ಕರ ಹೋಗಿ ಒಂದು ಘೋರವಾದ ತಪಸ್ಸಿಗೆ ಯಾರಿಗೂ ಕಾಣದ ಹಾಗೆ ಒಂದು ಗುಹೆಯಲ್ಲಿ ಶಿವಲಿಂಗದ ಮುಂದೆ ಕೂರ್ತಾನೆ. ದಿನಗಳು ಕಳೀತವೆ, ವಾರಗಳು ಕಳೀತವೆ, ಋತುಮಾನಗಳು ಕಳೆದ ನಂತರ ಪರಶಿವ ಅವನ ಮುಂದೆ ಅವನ ಘೋರ ಒಂದು ತಪಸ್ಸಿಗೆ ಒಲಿದು ಪರಶಿವ ಅವನ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಪರಶಿವನಿಗೆ ಗೊತ್ತಿರುತ್ತೆ ಏನಕ್ಕೋಸ್ಕರ ಅವನು ತಪಸ್ಸು ಮಾಡ್ತಾ ಇದ್ದಾನೆ ಅಂತ. ಅವನು ಒಂದು ಮುಗ್ಧತೆಯ ಭಕ್ತಿಗೆ ಒಂದು ಪರಶಿವ, ಬೇಡ ನೀನು ನನ್ನೊಟ್ಟಿಗೆ ಬರೋದು ಬೇಡ, ನಾನು ಕೊಟ್ಟ ಮಾತನ್ನ ನಾನು ನಿನಗೆ ಹಿಂತಿರುಗಿಸ್ತಾ ಇದ್ದೀನಿ, ನೀನು ನಿಮ್ಮ ತಂದೆಯರೊಡನೆ ವಾಪಸ್ ಹೋಗಿ ನೀನು ಎಲ್ಲರಂತೆ ನಿನ್ನ ಜೀವನ ಮಾಡು ಅಂತ ಹೇಳ್ತಾರೆ. ಆವಾಗ ನಂದಿ ಅವರಿಗೆ ಒಪ್ತಲೆ, ತಂದೆ ನೀವು ಯಾವ ರೀತಿ ನನ್ನನ್ನು ಕಳಿಸಿದ್ರಿ ಭೂಲೋಕಕ್ಕೆ, ನಾನು ಅದೇ ರೀತಿ ನಾನು ವಾಪಸ್ ನಿಮ್ಮ ಜೊತೆ ಬರ್ತಾ ಇದ್ದೀನಿ, ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ ಅಂತ ಹೇಳಿ ಕೇಳ್ಕೊತಾನೆ. ಆನಂತರ ಅವನ ಭಕ್ತಿಯಲ್ಲಿ ಒಲಿದು ಶಿವ ಅವನನ್ನ ಕರ್ಕೊಂಡು ಹೋಗೋಕ್ಕೆ ಒಪ್ಕೋತಾನೆ. ನಂತರ ನಂದಿಯನ್ನು ಒಂದು ಬಸವನ ರೀತಿ ಆಕಾರಕ್ಕೆ ಅವನನ್ನು ಆಶೀರ್ವಾದ ಮಾಡಿ ಅವನ ರೂಪವನ್ನು ಬದಲಾಯಿಸಿ ಅವನನ್ನು ಕೈಲಾಸಕ್ಕೆ ಕರ್ಕೊಂಡೋಗಿ ಎಲ್ಲ ಗಣಗಳಿಗೂ ಅಧಿಪತಿಯನ್ನಾಗಿ ನಂದಿನ ಮಾಡ್ತಾನೆ. ಆ ಒಂದು ಬದಲಾವಣೆಗೆ ನಂದಿ ಖುಷಿಯಾಗಿ ಪರಶಿವನನ್ನು ಹೆಗಲಿಗೆ ಹೊತ್ತು ಕೈಲಾಸದತ್ತ ಸಾಗಿ ಅಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಾಗಿ ನಂದಿಯಾಗಿ ಹೊರಹೊಮ್ಮತಾನೆ. ನೋಡಿದ್ವಲ್ಲ ಸ್ನೇಹಿತರೆ, ನಂದಿ ಯಾವ ರೀತಿ ಶಿವನನ್ನು ಒಲಿಸ್ಕೊಂಡು ಅವನ ಸೇವೆಗೆ ತನ್ನನ್ನು ಮುಡುಪಾಗಿರ್ತಾನೆ. ನಾನು ಕೊಟ್ಟಂಥ ಮಾಹಿತಿ ಇವತ್ತು ಇಷ್ಟ ಆಗಿದ್ರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಶುಭವಾಗಲಿ ಸ್ನೇಹಿತರೆ.